ಭೂದೇವಿಯನ್ನು ವರಹ ರೂಪದಲ್ಲಿ ಮಹಾವಿಷ್ಣುವು ಹೇಗೆ ಕಾಪಾಡಿದನು, ಹಾಗಾಗಿ ಭೂದೇವಿಯನ್ನು ವರಹ ಸಮೇತವಾಗಿ ನಾವು ಪೂಜೆಯನ್ನು ಮಾಡೋದನ್ನು ನಮ್ಮ ಹಿಂದೂ ಪುರಾಣದಲ್ಲಿ ಕಾಣ್ತೀವಿ. ಹಾಗೆಯೇ ಭೂದೇವಿಯನ್ನು ಯಾವ ರೀತಿ ಮಂತ್ರಗಳಿಂದ ನಾವು ಪೂಜೆಯನ್ನು ಮಾಡಬೇಕು ಹಾಗೂ ಯಾವ ರೀತಿ ನಾವು ಯಾವ ಯಾವ ಕೆಲಸಗಳಲ್ಲಿ ಮೊದಲು ಭೂಮಿ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ಚಿಕ್ಕದಾಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಭೂದೇವಿಯನ್ನು ಪೂಜೆ ಮಾಡಬೇಕಾದಾಗ ಹೇಳಬೇಕಾದಂಥ ಮಂತ್ರ: ಸಮುದ್ರವಸನೇ ದೇವಿ ಪರ್ವತಸ್ಥನ ಮಂಡಿತೆ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶ ಕ್ಷಮಸ್ವಮೇ. ಇದು ಭೂದೇವಿಯನ್ನು ಪೂಜಿಸಬೇಕಾದಾಗ ಹೇಳಬೇಕಾದಂಥ ಮಂತ್ರ. ಇದರ ಅರ್ಥ, ಓ ಭೂಮಾತೆ, ವಿಷ್ಣುವಿನ ಪತ್ನಿ, ಪರ್ವತದಂತಹ ಸ್ತನಗಳಿಂದ ಅಲಂಕರಿಸಲ್ಪಟ್ಟವಳೆ, ಸಾಗರದಂತಹ ವಸ್ತ್ರಗಳನ್ನು ಧರಿಸಿದವಳೆ, ನಿನ್ನನ್ನು ನನ್ನ ಪಾದಗಳು ಮುಟ್ಟಿದ್ದಕ್ಕಾಗಿ ನನ್ನನ್ನು ಕ್ಷಮಿಸು ಎಂಬುದಾಗಿದೆ. ಭೂತಾಯಿಯನ್ನು ಯಾವಾಗ ಪೂಜಿಸಬೇಕು ಅಂದರೆ, ಯಾವುದೇ ಹೊಸ ಕೆಲಸವನ್ನು ಪ್ರಾರಂಭಿಸುವ ಮೊದಲು ನಾವು ಭೂಮಿ ಪೂಜೆಯನ್ನು ಮಾಡಬೇಕು. ಭೂಮಿಯನ್ನು ಸ್ಪರ್ಶಿಸಿ ನಮಸ್ಕರಿಸಬೇಕು. ಭೂಮಿ ತಾಯಿಗೆ ನಮಸ್ಕರಿಸುವುದರ ಮೂಲಕ ನಾವು ಧನ್ಯವಾದ ಹೇಳಬೇಕು. ಭೂಮಿಗೆ ತಲೆಬಾಗುವುದರೊಂದಿಗೆ ಭೂತಾಯಿಯ ಆಶೀರ್ವಾದ ಸಿಗುತ್ತದೆ. ಯಾವುದೇ ಆಚರಣೆಗೂ ಮುನ್ನ ನಾವು ಭೂಮಿ ತಾಯಿಯನ್ನು ಪೂಜೆ ಮಾಡಬೇಕು. ಮನೆ, ಅಂಗಡಿ ನಿರ್ಮಿಸುವಾಗ ಭೂಮಿ ಪೂಜೆ ಎಂದು ವಿಶೇಷ ಮಂತ್ರಗಳೊಂದಿಗೆ ಭೂಮಿ ತಾಯಿಯನ್ನು ಪೂಜೆ ಮಾಡಲಾಗುತ್ತೆ. ಮನೆಯ ತಳಹದಿಯಲ್ಲಿ ಬೆಳ್ಳಿಯ ಹಾವನ್ನು ಇಡಲಾಗುತ್ತೆ. ಧರ್ಮ ಗ್ರಂಥಗಳ ಪ್ರಕಾರ ಇದರ ಅರ್ಥ ನಮ್ಮ ಭೂಮಿಯು ಹಾವಿನ ಹೆಡೆಯ ಮೇಲೆ ನಿಂತಿದೆ ಅಂತ. ಅದೇ ಸಮಯದಲ್ಲಿ ಪ್ರತಿ ವರ್ಷ ರೈತರು ತಮ್ಮ ಬೆಳೆಗಳನ್ನು ಬಿತ್ತುವ ಮೊದಲು ಭೂತಾಯಿಯನ್ನು ಭಕ್ತಿಯಿಂದ ಪೂಜೆ ಮಾಡ್ತಾರೆ ಅಲ್ಲವೇ? ಭೂಮಿ ಪೂಜೆಯು ಒಬ್ಬ ವ್ಯಕ್ತಿಯನ್ನು ಅವನ ಭೂಮಿ ಮತ್ತು ಅವನ ಮಣ್ಣಿನೊಂದಿಗೆ ಸಂಪರ್ಕಿಸುತ್ತದೆ ಮತ್ತು ಅಹಂಕಾರದಿಂದ ದೂರವಿರಿಸುತ್ತದೆ. ಜೊತೆಯಲ್ಲಿ ನಿಮಗೆ ಸಹಿಷ್ಣುತೆ, ತಾಳ್ಮೆಯನ್ನು ನೀಡುತ್ತದೆ ಎಂದು ನಂಬಲಾಗಿದೆ. ಆದ್ದರಿಂದ ನೀವು ಈ ಕೆಲಸವನ್ನು ನಿಮ್ಮ ದಿನಚರಿಯಲ್ಲಿ ಸೇರಿಸಿಕೊಳ್ಳುವ ಮೂಲಕ ತಾಯಿಯ ಆಶೀರ್ವಾದವನ್ನು ತೆಗೆದುಕೊಳ್ಳಬಹುದು. ಮುಂಜಾನೆ ಎದ್ದಾಗ ನಾವು ನಮ್ಮ ಪಾದಗಳಿಂದ ಭೂಮಿಯನ್ನು ಸ್ಪರ್ಶಿಸುವ ಮುನ್ನ ಕೈಗಳಿಂದ ಭೂಮಿಯನ್ನು ಸ್ಪರ್ಶಿಸಿ ಅವಳ ಆಶೀರ್ವಾದವನ್ನು ಪಡೆಯಬೇಕು. ಭೂಮಿ ತಾಯಿ, ನಿನ್ನನ್ನು ನನ್ನ ಪಾದಗಳಿಂದ ತುಳಿತಾ ಇದ್ದೀನಿ, ನನ್ನನ್ನು ಕ್ಷಮಿಸು ಅಂತ ಕೇಳಬೇಕು. ಇದರೊಂದಿಗೆ ನೀವು ಭೂಮಿ ತಾಯಿಯ ಮಂತ್ರವನ್ನು ಪಠಿಸುವುದು ಕೂಡ ತುಂಬಾ ಒಳ್ಳೆಯದು. ನೀವು ಕೂಡ ಈ ಮೇಲಿನ ಎಲ್ಲ ಮಂತ್ರಗಳೊಂದಿಗೆ ಪ್ರತಿನಿತ್ಯ ಮುಂಜಾನೆ ಭೂತಾಯಿಗೆ ಕೃತಜ್ಞತೆಯನ್ನು ಸಲ್ಲಿಸಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.